ಕಾವೇರಿದ ಲೋಕಸಭಾ ಚುನಾವಣಾ ಅಖಾಡ. ಸರ್ಕಾರಿ ಬಸ್ಗೆ ತೆರಳಿ ಚುನಾವಣಾ ಪ್ರಚಾರ ಮಾಡಿದ ಕಾಂಗ್ರೆಸ್ ಅಭ್ಯರ್ಥಿ ಲಕ್ಷ್ಮಣ್ ಗೌಡ ಮತ್ತು ಶಾಸಕ ಎಎಸ್ ಪೊನ್ನಣ್ಣ. ಲೋಕಸಭಾ ಚುನಾವಣಾ ಅಖಾಡ ಕಾವೇರುತ್ತಿದ್ದು, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಎಂ ಲಕ್ಷ್ಮಣ್ ಗೌಡ ಮತ್ತು ಶಾಸಕ ಎಎಸ್ ಪೊನ್ನಣ್ಣ ಗೋಣಿಕೊಪ್ಪಲಿನಲ್ಲಿ ಬಹಿರಂಗ ಚುನಾವಣಾ ಪ್ರಚಾರ ಸಭೆಯಲ್ಲಿ ಮಾತನಾಡಿ ಮತಯಾಚನೆ ಮಾಡಿದರು. ಇದೇ ಸಂದರ್ಭ ಬಸ್ ನಿಲ್ದಾಣದಲ್ಲಿ ಸರ್ಕಾರಿ ಬಸ್ಗೆ ತೆರಳಿದ ಎಂ ಲಕ್ಷ್ಮಣ್ ಗೌಡ ಮತ್ತು ಎಎಸ್ ಪೊನ್ನಣ್ಣ ಬಸ್ ಪ್ರಯಾಣಿಕರ ಬಳಿ ಕಾಂಗ್ರೆಸ್ ಅಭ್ಯರ್ಥಿ ಎಂ ಲಕ್ಷ್ಮಣಗೌಡ ಅವರಿಗೆ ಮತ ನೀಡುವಂತೆ ಮನವಿ ಮಾಡಿದರು.
ದಯವಿಟ್ಟೆಲ್ಲ ಸಹಾಯ ಮಾಡಬೇಕು. ಯುವಕರಿಗೆ ವಿದ್ಯಾನಿಧಿ, ಡಿಪ್ಲೊಮಾ ಹೋಲ್ಡರ್ಸ್ಗೆ ಸಾವಿರದ ಐನೂರು, ಪದವೀಧರರಿಗೆ ಎರಡು ಸಾವಿರ ರೂಪಾಯಿ, ಮೂರು ಸಾವಿರ ಮೂರು ಸಾವಿರ ತಿಂಗಳಿಗೆ. ಇವರೇ ನಮ್ಮ ಅಭ್ಯರ್ಥಿ ಲಕ್ಷ್ಮಣ್, ಇಂಜಿನಿಯರ್ ಇಂಜಿನಿಯರಿಂಗ್ ಗ್ರಾಜುಯೇಟ್ ಇವರು, ಸಾಮಾನ್ಯ ಅಭ್ಯರ್ಥಿ ಅಲ್ಲ, ಪಿ ಎಚ್ ಡಿ ಸ್ಕಾಲರ್. ದಯವಿಟ್ಟೆಲ್ಲ ಸಹಾಯ ಮಾಡಿ. ಅಯ್ಯೋ, ಅಪರ ಅಪರ ಜಾಗ ಬಿಡಿ ಅವ್ರಿಗೆ ಸ್ವಲ್ಪ. ಕಂಡ್ರೆ ಸಾಲು.
ಸರ್, ಒಂಚೂರು ರಿಕ್ವೆಸ್ಟ್ ಮಾಡಿ.
ಇಲ್ಲ, ಇನ್ನ ನೆಕ್ಸ್ಟ್ ಹಾಕಿ ನಮಗೆ.
ಪ್ರಚಾರ ಯಾವ ರೀತಿ ಇದೆ?
ಇಲ್ಲ, ಪ್ರಚಾರ ಭಾಳ ಬಿರುಸಿನ ಪ್ರಚಾರ ಎಂಟು ಕ್ಷೇತ್ರಗಳಲ್ಲೂ ನಡೀತಾ ಇದೆ.
ಆ, ಜನಸಾಮಾನ್ಯರ ಸ್ಪಂದನೆ ಭಾಳ ಚೆನ್ನಾಗಿದೆ. ನಾವು ಕೊಟ್ಟಂಥ ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷದ ನೇತೃತ್ವ ಸರ್ಕಾರ ಬಂದರೆ ಮತ್ತೆ ಇಪ್ಪತ್ತೈದು ಗ್ಯಾರಂಟಿಗಳನ್ನು ಕೊಡುವಂಥದ್ದಕ್ಕೆ ನಾವೇನು ಈಗಾಗಲೇ ಕಾರ್ಡ್ಗಳನ್ನು ಮಲ್ಲಿಕಾರ್ಜುನ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿಯವರು ಸೈನ್ ಮಾಡಿರುವಂಥ ಕಾರ್ಡನ್ನು ಪ್ರತಿ ಮನೆಗೂ ತಲುಪಿಸುವಂಥ ಕೆಲಸವನ್ನು ಮಾಡ್ತೀವಿ. ನಾವು ಸುಳ್ಳೇಳಿ ಭಾವನಾತ್ಮಕ ವಿಚಾರಗಳನ್ನು ಮುನ್ನೆಲೆಗೆ ತಗೊಂಬಂದು ಮತವನ್ನು ಯಾಚನೆ ಮಾಡುವಂಥ ಒಂದು ವ್ಯವಸ್ಥೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿಲ್ಲ. ನಾವೇನಿದ್ರು ನಾವೇನು ಕೆಲಸ ಮಾಡಿದ್ದೀವಿ ಅದಕ್ಕೆ ಕೂಲಿ ಕೊಡಿ ಅಂತ ಕೇಳ್ತಾ ಇದ್ದೀವಿ ಅಷ್ಟೇ ಜನಸಾಮಾನ್ಯರಿಗೆ. ದೇಶ ಸುಭಿಕ್ಷವಾಗಿರಬೇಕು, ಶಾಂತಿಯುತವಾಗಿರಬೇಕು, ಆಮೇಲೆ ಅಭಿವೃದ್ಧಿ ನೋಡಬೇಕು ಅಂದರೆ ಕಾಂಗ್ರೆಸ್ ಪಕ್ಷ ಬರಲೇಬೇಕು. ಹತ್ತು ವರ್ಷಗಳಿಂದ ಇಡೀ ದೇಶವನ್ನೇ ಹಾಳು ಮಾಡಿ ಇಟ್ಟಿದ್ದಾರೆ. ಬರೀ ಶ್ರೀಮಂತರಿಗೆ ಮಾತ್ರ ಇರುವಂಥ ಒಂದು ಬಿ ಜೆ ಪಿ ಪಕ್ಷ ಪಕ್ಷದ ನೇತೃತ್ವ ಸರ್ಕಾರ ಬರೀ ಸುಳ್ಳುಗಳನ್ನು ಹೇಳಿ ಅವ ಮ ಜನರ ಮಧ್ಯೆ ದ್ವೇಷವನ್ನು ಉಂಟು ಮಾಡಿ ಧಾರ್ಮಿಕ ವಿಚಾರಗಳನ್ನು ಮುನ್ನೆಲೆಗೆ ತಗೊಂಬಂದು Hindu versus Muslim, Muslim versus Christians, ಆಮೇಲೆ ಇಲ್ಲಿ ರಾಜ್ಯದಲ್ಲಿ ಒಕ್ಕಲಿಗರು ವರ್ಸಸ್ ಕುರುಬಾಸು, ಕುರುಬಾಸ್ ವರ್ಸಸ್ ಲಿಂಗಾಯಸು ಅನ್ನೋ ರೀತಿಯಲ್ಲಿ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿರುವಂಥದ್ದು ಜನರಿಗೆ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಉದ್ಯೋಗ ಸೃಷ್ಟಿ ಆಗಿಲ್ಲ. ಯುವಕರು ದಿನನಿತ್ಯ ಅವರ ನರಕ ಯೋಧನೆ ಯಾರಿಗೂ ಹೇಳಕ್ಕೆ ತೀರ್ದು ಆ ಥರ ಪರಿಸ್ಥಿತಿಲಿದ್ದಾರೆ. ಅವರಿಗೆಲ್ಲ ನಾವು ಉದ್ಯೋಗ ಅವಕಾಶವನ್ನು ಮಾಡಿಕೊಡುವಂಥದ್ದಕ್ಕೆ ನಮ್ಮ ಗ್ಯಾರಂಟಿ ಸ್ಕೀಮಲ್ಲಿ ನಾವು ಘೋಷಣೆ ಮಾಡ್ಕೊಂಡಿದ್ದೀವಿ, ನಮ್ಮ ಮ್ಯಾನಿಫೆಸ್ಟೋದಲ್ಲಿದೆ. ಸೊ ಅದನ್ನು ಅನುಷ್ಠಾನ ಮಾಡಬೇಕು ಅಂದರೆ ದಯಮಾಡಿ ನಮಗೆ ಶಕ್ತಿಯನ್ನು ತುಂಬಬೇಕು. ಈ ಭಾಗದಲ್ಲಿ ಕೊಡಗಿಗೆ ಹಿಂದಿನ ಸಂಸದರು ಏನೂ ಮಾಡಲಿಲ್ಲ. ಮುಂದಿನ ದಿನಗಳಲ್ಲಿ ನನಗೆ ಅವಕಾಶ ಮಾಡಿಕೊಟ್ರೆ ನಮ್ಮದೇ ಆದಂಥ ಒಂದು ದೃಷ್ಟಿಕೋನ ಇದೆ. ಆ ದೃಷ್ಟಿಕೋನದ ಅಡಿಯಲ್ಲಿ ನಮ್ಮ ಎಮ್ ಎಲ್ ಎಗಳ ಜೊತೆ ಕೆಲಸ ಮಾಡಿ ಕೊಡಗನ್ನು ಅಭಿವೃದ್ಧಿ ಮಾಡುವಂಥದ್ದಕ್ಕೆ ಎಲ್ಲ ಪ್ರಯತ್ನ ಮಾಡ್ತೀನಿ. ದಯಮಾಡಿ ನಮಗೆ ಮೈಸೂರು ಮತ್ತು ಕೊಡಗು ಲೋಕಸಭಾ ಲೋಕಸಭಾ ಕ್ಷೇತ್ರದ ಮತದಾರರಲ್ಲಿ ಮತ್ತೆ ನಾನು ಮನವಿ ಮಾಡ್ಕೋತೀನಿ, ನನಗೊಂದು ಸಾರಿ ಅವಕಾಶವನ್ನು ಕೊಡಿ, ನನ್ನನ್ನು ಗೆಲ್ಲಿಸಿ ನಿಮಗೆ ಸೇವೆ ಮಾಡುವಂಥದ್ದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತೀನಿ ನಾನು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.